ವಾವ್, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ಏನ್ ಸೂಪರ್ ಆಗಿದೆ ಅಲ್ವಾ? ಅಯ್ಯೋ, ಈ ಕೋತಿ ಹೆಂಗ್ ಡ್ಯಾನ್ಸ್ ಮಾಡ್ತೈತೆ. ಈ ಕೋತಿ ಸೇಮ್ ಅಭಿ ತರನೇ ಡ್ಯಾನ್ಸ್ ಮಾಡ್ತೈತೆ.
ಏಯ್ ಗೀತಾ, ನಿಂಗೇನು ಮಾನ ಮರ್ಯಾದೆ ಇಲ್ವೇನೆ?
ಏ ಅಭಿ, ಯಾಕೋ ಹೆಂಗೆಂಗೋ ಮಾತಾಡ್ತಾ ಇದ್ಯಾ? ಏನಾಯ್ತು ನಿಂಗೆ?
ಕಣೆ, ನೀ ಏನ ನೀನು ನಿಂಗೆ? ಅಲ್ಲ, ಮನೆ ನೋಡಿ ಹೆಂಗೆ ಬಿದ್ದೈತೆ ಅಂತ. ಆ ಕಸ ಅಲ್ಲೇ, ಅದದು ಅಲ್ಲೇ, ಅಲ್ಲಲ್ಲೇ ಎಲ್ಲೆಲ್ಲ ಬಿದ್ದೈತೆ. ಫೋನ್ ನೋಡ್ಕೊಂಡು ಕೂತಿದ್ಯಲ್ಲೇ, ಒಂಚೂರು ಏನು ಅನಿಸ್ತಾ ಇಲ್ವಾ ನಿಂಗೆ? ಥೂ, ಮನೆ ನೀಟಾಗಿ ಇಟ್ಕೋಬೇಕು ಅಂತ ಗೊತ್ತಾಗಲ್ವಾ? ಆಫೀಸಿಗೆ ಬೇರೆ ಟೈಮ್ ಆಯಿತು, ಏನಾದರೂ ಅಡುಗೆ ಮಾಡಬೇಕು ತಾನೇ? ನೆನ್ನೆ ತಿಂದರೆ ಚಿಕನ್ ಎಲ್ಲ ಅಲ್ಲೇ ಬಿದ್ದೈತಲ್ಲೇ ಇನ್ನೂ.
ಅಭಿ, ಏನ್ ಹಿಂಗೆಲ್ಲ ಮಾತಾಡ್ತಾ ಇದ್ಯಾ? ಜಾಸ್ತಿ ಆಯ್ತು ಇದೆಲ್ಲ ನೋಡು, ಹೇಳ್ತಾ ಇದೀನಿ. ಅಲ್ಲ, ನಾನ್ ಯಾಕೆ ಅಡಿಗೆ ಮಾಡ್ಬೇಕು? ನಾನ್ ಯಾಕೆ ಮಾಡ್ಬೇಕು ಅಂತ?
ಯಾಕೆ ಮಾಡ್ಬೇಕು ಅಂದರೆ ಏನೋ ಮಣ್ಣು ತಿಂತ್ಯಾ? ಹೊಟ್ಟೆಗೆ ಅನ್ನನೇ ತಾನೇ ತಿನ್ಬೇಕು. ಅಲ್ಲ, ಅಡುಗೆ ಮಾಡೋದ್ಬಿಟ್ಟು ಫೋನ್ ನೋಡ್ಕೊಂಡು ಕೂತಾಳೆ ಫೋನ. ಮಾನ ಮರ್ದಿಲ್ಲ ಕಣೆ ಗೀತಾ ನಿಂಗೆ. ಅಲ್ಲ, ಏನೋ ಅಲ್ಲ ಅಮ್ಮ ಸಿಕ್ಕಾಪಟ್ಟೆ ಕಾಟ ಕೊಡ್ತಾಳಲ್ಲ ಅಂದ್ಬಿಟ್ಟು ನಾನು ಬೆಂಗಳೂರಿಗೆ ಹೆಂಗೋ ಕರ್ಕೊಂಬಂದ್ರೆ ಇಲ್ಲೂ ಅದೇ ಕೆಲಸ ಮಾಡ್ತಾ ಇದ್ದಿಲ್ಲ ನೀನು. ಏನಾದರೂ ಸ್ವಲ್ಪ ಮನೆ ಕೆಲಸ ಮಾಡ್ಕೊಂಡು ಒಂಚೂರು ಹೆಲ್ಪ್ ಮಾಡ್ಕೊಂಡು ಹೋಗ್ಬೇಕು ತಾನೇ? ಸುಮ್ಮನೆ ಏನು ಒಂದು ರೂಮ್ ಇರೋ ಮನೆ ಮಾಡಿದ್ದೀನಿ ಮೇಲೆ ಏನು ಬಾಡಿಗೆನು ಕಮ್ಮಿ ಬರ್ತದಾ? ಕೆಲ್ಸಕ್ಕೆ ಹೋಗ್ಬೇಕು. ಹೆಂಗೋ ಆ ಸುಭಾಷ್ನ ಕನ್ವಿನ್ಸ್ ಮಾಡ್ಕೊಂಡು ಹೆಂಗೋ ಒಂದು ಕೆಲಸಕ್ಕೆ ಇಟ್ಟಿಸ್ಕೊಂಡಿದ್ದೀನಿ. ನೆಟ್ಟು ಬೆಳಗ್ಗೆ ಬೇಗ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ನನ್ನ ಮಗ ಕಿತ್ತಾಕ್ತಾನ. ನಿಂಗೇನು ಅರ್ಥ ಆಗಲ್ವಾ ಗೀತಾ ನಿಂಗೆ? ಬೇಗ ಅಡುಗೆ ಮಾಡಬೇಕು ಅಂತ. ಮಧ್ಯಾಹ್ನಕ್ಕೆ ಏನು ತಿನ್ಲಿ? ಮಣ್ಣು ತಿನ್ಲಾ? ಹಾಂ, ಹೋಟ್ಲಲ್ಲಿ ಕೊಟ್ಟು ದುಡ್ಡು ಕೊಟ್ಟು ತಿನ್ನೋ ಅಂತ ದುಡ್ಡೈತಾ? ಗೊತ್ತಾಗಲ್ವಾ ನಿಂಗೆ?
ದೊಳ್ಳೆ ಕತೆಗ್ ಬಂತಲ್ಲ, ಅದ್ ನಿನ್ನ ಹಣೆ ಬರ, ನಾನೇನ್ ಮಾಡಕ್ಕಾಗುತ್ತೆ? ಹಂಗಂತ ನಾನ್ ನಿಮ್ಮ ಈ ಮನೆ ಕೆಲಸ ಎಲ್ಲ ಮಾಡ್ಕೊಂಡ್ ಕೂತ್ಕೋಬೇಕಾ? ಏಯ್, ನಂಗೆ ಅವೆಲ್ಲ ಆಗಲ್ಲ ಕಣೋ ಅಭಿ, ಸುಮ್ನೆ ನನ್ ಮೇಲೆ ಇದ್ ಮಾಡಕ್ ಬರ್ಬೇಡ ನೀನು. ನಾನು ಏನೋ ಕೈಲಾಗ್ದೋಳು ಅಂತ ನನ್ ಮೇಲೆ ಇಷ್ಟೊಂದೆಲ್ಲ ದಬ್ಬಾಳಿಕೆ ಮಾಡ್ತಾ ಇದೀಯ ನೀನು. ನನ್ ಕೆಲಸ ಗಿಲ್ಸ ಎಲ್ಲ ಮಾಡಕ್ ಆಗಲ್ಲ, ಬೇಕಾದ್ ಮಾಡ್ಕೋ.
ಆಗಲ್ಲ ಅಂದರೆ ನಡೀತಾರು, ನಡಿ ಊರಿಗೆ ನಡಿ ನೀನು. ನಾನು ಹೆಂಗೋ ಒಂದು ಸಿಂಗಲ್ ಬೆಡ್ರೂಮ್ ನನ್ನ ಫ್ರೆಂಡ್ ಮನೆ ಐತೆ, ಅಲ್ಲಿ ಹೋಗ್ಬಿಟ್ಟು ಅವ್ರ ಮೇಲೆ ನಾನು ಇದ್ಕೊಂಡು ಹೆಂಗೋ ಇರ್ತೀವಿ. ನೀನು ಊರಿಗೆ ಹೋಗಿ ಸುಮ್ಮನೆ, ನಾನು ಒಬ್ಬನೇ ಇರ್ತೀನಿ ಬೆಂಗಳೂರಲ್ಲಿ, ನೀವು ಇರಬೇಡ.
ಏನೋ ಅಭಿ ಮಾತಾಡ್ತಾ ಇದೀಯಾ? ಹಂಗಾದ್ರೆ ನಾನು ಹೋಗ್ಬೇಕಾ? ಈ ಈ ಹೆಂಗೋ ಒಬ್ಬ ಬರುತ್ತೆ ನಿಂಗೆ ಬಾಯಿ ಈ ಥರ ಎಲ್ಲ ಮಾತಾಡಕ್ಕೆ.
ಏ, ಇನ್ನೇನು ಮಾಡೋಕ್ಕಾಗುತ್ತೆ? ನಾನು ಒಬ್ಬನೇ ಸಾಯಕ್ಕಾಗಲ್ಲಮ್ಮ. ನೀನು ಏನಾದರೂ ಕೆಲಸ ಮಾಡಂಗೆ ಮನೆಗೆ ಏನು ಹೊರಗಡೆ ಕೆಲಸ ಮಾಡು ಅಂತ ಇದ್ದೀನ, ಮನೇಲಿರೋ ಬದುಕು ಮಾಡು ಅಂತ ಇದ್ದೀನಿ, ಅದು ಆಗಲ್ಲ ಅಂದರೆ ನಿಮಗೆ ನಾ ಇನ್ನೇನಕ್ಕೆ ಸುಮ್ಮನೆ ದಂಡವಾಗಿ ಬಾಡಿಗೆ ಕಟ್ಕೊಂಡಿರ್ಬೇಕಾ? ಸುಮ್ಮನೆ ವೇಸ್ಟ್ ಆಗಲ್ವಾ ದುಡ್ಡು? ಸುಮ್ಮನೆ ನೀನು ಊರಿಗೆ ಹೋಗು, ನಾನು ಹೆಂಗೋ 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 ಮ್ಯಾನೇಜ್ ಮಾಡ್ಕೊತೀನಿ ಬೆಂಗಳೂರು ಇದ್ಕೊಂಡು. ನಾನು ಬುದ್ಧಿವಂತ ಆಗ್ಬೇಕು ಇನ್ಮೇಲೆ. ನಾನು ನಿನ್ನ ಥರ ಚೈಲ್ಡ್ ಚೈಲ್ಡ್ ಥರ ಆಡ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗಲ್ಲ, ಅದು ನೀನು ಅರ್ಥ ಮಾಡ್ಕೊ ಸ್ವಲ್ಪ.
ನೀನ್ ಒಬ್ಬನಿಗೆ ಬುದ್ಧಿ ಇರೋದು, ನನ್ಗೇನ್ ಬುದ್ಧಿ ಇಲ್ಲ ಅಲ್ವಾ? ಆ ಥರ ಮಾತಾಡ್ಬೇಡ ನೀನು. ನನಗೂ ಟ್ಯಾಲೆಂಟ್ ಇದೆ, ನಾನು ಡಿಗ್ರಿ ಓದಿ ಕಂಪ್ಲೀಟ್ ಮಾಡಿದ್ದೀನಿ, ನನಗೂ ಕೆಲಸ ಸಿಗುತ್ತೆ ಚೆನ್ನಾಗಿರೋದೆ ನಿನ್ಗಿಂತ.
ಏ, ಇಲ್ಲಾಂದ್ರೆ ಹೊರಗೆ ಕೆಲ್ಸಕ್ಕೆ ಹೋಗು, ಇಲ್ಲ ಮನೆ ಕೆಲಸ ಮಾಡು. ಎರಡೂ ಮಾಡೋಕ್ಕಾಗಿಲ್ಲ ಅಂದರೆ ಊರಿಗೆ ಹೋಗೋಗಿತ್ತಾ ಅಷ್ಟೇ. ನನಗೆ ರೋಸಕ್ಕಾಗಲ್ಲ ನೋಡು, ಈ ಟೈಮ್ ಆಯಿತು, ನಿನ್ನ ಜೊತೆ ಜಗಳ ಕಾಯ್ಕೊಂಡು ಕೂತ್ಕೋಬೇಕಾ ನಾನು? ಏನು ಒಳ್ಳೆ ಹೆಂಗೆ ಆಡ್ತೀಯ ಅಂದರೆ ನೀನು? ನೋಡು, ಕಸ ನೋಡೋಕ್ಕಾಯ್ತಿಲ್ಲ ನನಗೆ. ಆದರೂ ಮಾಡ್ಕೊ, ಇವತ್ತು ಒಂದು ದಿವಸ ಸುಮ್ಮನೆ ಇರ್ತಾ ಇದ್ದೀನಿ ನಾನು. ನಾಳೆಯಿಂದ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಒಂಚೂರು ಅಡುಗೆ ಮಾಡು, ಬಾಕ್ಸ್ಗೂ ಅಡುಗೆ ಮಾಡು ಅಷ್ಟೇ. ನಾನು ನನ್ನ ಕೋಪ ಬರ್ಸ್ಬೇಡ ಗೀತಾ.
ನಾನೇನ್ ಮನೆ ಕೆಲಸದವಳ?
ಹಿಂಗೆ ಹೇಳ್ಬಿಟ್ಟು ಹೋಯ್ತವನಲ್ಲ ಇವನು. ಮತ್ತೆ ನಾನೇನ್ ತಿನ್ಬೇಕು ಈಗ? ನಾನೇ ಅಡುಗೆ ಮಾಡ್ಕೊಂಡು ತಿನ್ಬೇಕಾ? ಥು, ಅಯ್ಯೋ, ಯಾವ ಕರ್ಮನೋ ಇದೆಲ್ಲ ನನಗಂತೂ. ಓ, ಮನೆಯೆಲ್ಲ ಸೆಟ್ ಆಯ್ತಪ್ಪ. ಎಲ್ಲಿ ನಿನ್ನ ಹೆಂಡತಿ ಕಾಣಿಸ್ತಾನೆ ಇಲ್ವಲ್ಲ?
ಒಳಗಿದ್ದಾಳೆ ಆಂಟಿ. ನಾನು ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಆಯ್ತು, ಹೋಗ್ತಾ ಇದ್ದೀನಿ. ಅವಳು ಒಳಗಿದ್ದಾಳೆ ನೋಡಿ, ಮಾತಾಡಿಸಿ.
ಸರಿ ಕಣಪ್ಪ, ಹೋಗು ಹೋಗು, ನಾವು ಮಾತಾಡ್ಸ್ಕೊತೀವಿ. ಅವನೇನಾದ್ರೂ ಬಡ್ಕೊಳ್ಳಿ, ನಾನು ಮಾತ್ರ ಫೋನ್ ನೋಡ್ಕೊಂಡೆ ಕುತ್ಕೊಳ್ಳೋದು.
ವಾಹ್, ಏನು ಮನೆ ಈ ಪಟ್ಟಿ ಗಲೀಜಾಗಿ ಮಡಿಕೊಂಡವಲ್ಲ? ಅಯ್ಯೋ, ಏನಿದು? ಏನು ನಂಗೆ ಕೊಡ್ಬೇಕಾದ್ರೆ ಹಿಂಗೆ ಕೊಟ್ಟಿದ್ದ ಮನೆಯ? ಅಯ್ಯೋ, ಕರ್ಮ ಹೋಗತ್ತೆಗೆ. ಸುನೀತಾ, ಏ ಸುನೀತಾ, ಬಾನೇಲಿ.
ಏನ್ರತೆ? ಅಲ್ಲ, ಇವರೆಲ್ಲ ಯಾಕೆ ಇಲ್ಲಿಗೆ ಬಂದವರೆಲ್ಲ ಬೆಳ್ ಬೆಳಗ್ಗೆನೆಯ? ಇವ್ರಿಗೇನ್ ಮಾಡಕ್ ಕೆಲಸ ಇಲ್ವಾ? ಬೇರೆಯವ್ರ ಮನೆಗೆ ಹಿಂಗ್ ನುಗ್ತಾರಲ್ಲ. ಥು. ಆಂಟಿ, ಏನಾದ್ರೂ ಬೇಕಾಗಿತ್ತಾ? ಯಾಕೆ ನಮ್ಮ ಮನೆಗೆ ಬಂದಿದ್ದೀರಾ?
ಅಲೇ, ನಮ್ಮ ಮನೆಯ ಕೊಡ್ಬೇಕಾದ್ರೆ ಹಿಂಗೆ ಕೊಟ್ಟಿದ್ನ?
ಏ, ಸುಮ್ಮನಿರತೆ, ನಾನು ಮಾತಾಡ್ತೀನಿ. ಸುಮ್ಮನಿರಿ ಸುಮ್ಮನಿರಿ ಸುಮ್ಮನಿರಿ, ನಾನೇ ಮಾತಾಡ್ತೀನಿ. ಅಲ್ಲ ಕಣವೇ, ಏನಿದು ಮನೆ ಹಿಂಗ್ ಮಾಡಿಕೊಂಡಿದ್ದಲ್ಲ ನೀನು? ನಾವು ಮನೆ ಕೊಡ್ಬೇಕಾರೆ ಅಂತ ಅಚ್ಚುಕಟ್ಟಾಗಿ ಕೊಟ್ಟಿದ್ದೆ ತಾನೇ? ಇದೇನು ರಾತ್ರಿ ತಿಂದಿರ ಊಟ ಎಲ್ಲ ಹಂಗಂಗೆ ಬಿದ್ದೈತೆ ಅಡುಗೆ ಮನೇಲಿ. ಈ ಕಸ ನೋಡಿದ್ರೆ ಹಾಲು ತುಂಬವ ಅಡ್ಡಾಡ್ತೈತಲ್ಲ. ಎಲ್ಲ ಎತ್ತಾಕಿ ಉಸಿ ಅಚ್ಚುಕಟ್ಟು ಮಾಡ್ಕೊಂಡು ಮಡಿಕೋಬೇಕು ತಾನೇ? ಏನ್ ಈ ಪಟ್ಟಿ ಗಲೀಜಾಗಿ ಮಡಿಕೊಂಡಿದ್ದಲ್ವ? ಮಡಿಕೊಂಡು ಫೋನ್ ನೋಡ್ಕೊಂಡು ಕೂತಿದ್ದಲ್ಲ. ಏ, ಮನೆ ಹೆಂಗ್ಸು ಹಿಂಗ ಬಾಳ್ಮೆ ಮಾಡೋದು? ಹಾ, ಗೊತ್ತಾಗಲ್ವ ನಿಂಗೆ? ಹೊಸಿ ಕ್ಲೀನಾಗಿ ಮಡಿಕೊಳ್ಳವೆ. ಬಾಡಿಗೆ ನಾವು ಏನೋ ಪಾಪ ಹೊಸ್ದಾಗಿ ಮದುವೆ ಆಗಿದ್ರು ಅಂತ ಕಮ್ಮಿ ಕೊಟ್ಟಿದ್ದೀವಿ. ನೀ ನೋಡ್ರಿ ಈ ಪಟ್ಟಿ ಗಲೀಜಾಗಿ ಮಡಿಕತಾ ಇದೆಯಲ್ಲ ಮನೆಯೇ. ನಮ್ಮ ಅತ್ತಿಗೆ ಇವೆಲ್ಲ ಇಡ್ಸಲ್ಲ ಕಣವೆ, ಹೊಸಿ ಅಚ್ಚುಕಟ್ಟಾಗಿರ್ಬೇಕು. ಏ, ನಮ್ಮ ಮನೆ ನಮ್ಮ ಇಷ್ಟ, ಇವ್ರು ಯಾರು ಅದೆಲ್ಲ ಕೇಳೋಕೆ? ಇಷ್ಟೊಂದು ಇದು ಮಾಡ್ತಾ ಇದ್ರಲ್ಲ, ಮನೆ ಓನರ್ ಮಾತ್ರಕ್ಕೆ ಇದೆಲ್ಲ ಕೇಳ್ತಾರ?
ಏನೋ ಬೈತಾರಂಗೊಳ್ಳೆ ಕಣೆ ಅವಳು ನಮಗೆ, ಕೇಳೋದೇನು ಅಂತ.
ಏನೋ ಅಂತ ಇದಲ್ವಾ, ಹೊಸಿ ಜೋರಾಗನ್ನು. ಏನು? ಏನಿಲ್ಲ ಏನಿಲ್ಲ. ಹ್ಞೂ, ಅದು ನಂಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಅದಕ್ಕೆ ಮನೆ ಸ್ವಲ್ಪ ಗಲೀಜಾಗಿದೆ. ಇವಾಗ ಕ್ಲೀನ್ ಮಾಡ್ಕೋಬೇಕು. ಹ್ಞೂ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಮಡ್ಕೋಬೇಕು. ಹಿಂಗೆಲ್ಲ ಮನೆ ಇದ್ರೆ ನಮ್ಗೆ ಇಷ್ಟ ಆಗಲ್ಲ. ಹಾಂ, ನಾವು ಎಷ್ಟು ಚೆನ್ನಾಗಿ ಎಲ್ಲ ಮನೆಯವರು ಇರ್ತಾರೆ, ನೀವು ಹಂಗೆ ಇರ್ಬೇಕಲ್ವಾ? ಸುಮ್ಮನೆ ಗಲೀಜು ಗಲೀಜಾಗಿಟ್ರೆ ಏನು ಚೆನ್ನಾಗಿರುತ್ತೆ? ಸ್ವಲ್ಪ ನೀಟಾಗಿ ಮಾಡ್ಕೊಳಪ್ಪ. ಹ್ಞೂ, ಸರಿ ಆಯಿತು. ಅತ್ತೆ, ಬರ್ರಿ ಹೋಗೋಣ.
ಅಲ್ಲ ಕಣೆ, ಅಲ್ಲೇ ಮನೆಗೆ ಯಾರೋ ಒಬ್ರು ಬಂದವ್ರೆ, ಅವ್ರನ್ನ ಹೆಂಗೆ ವಿಚಾರಿಸ್ಕೋಬೇಕು, ಏನು ಮಾತಾಡ್ಬೇಕು ಅಂತ ಗೊತ್ತಾಗಲ್ವ ಇದಕ್ಕೆ? ಒಳ್ಳೆ ಗಾಡವನಂತದ್ದು ಕಣೆ, ಗಾಡವನಂತದ್ದು ಇದು. ಥು, ಎಲ್ಲಿಂದ ಬಂದು ವಾಪಸ್ಕೊಂಡ್ವು? ಇವಕ್ಕೆ ಮನೆ ಕೊಡ್ಸಿದ್ಯಾ ನೀನು? ಹೋಗಿ ಹೋಗಿ ಬಾಯ ಮುಚ್ಕೊಂಡಿರೋದ್ಬಿಟ್ಟು ಯಾವನ ಹೇಳ್ದ ಅಂತ. ಹ್ಞೂ, ಹೆಂಗೆ ಕೂತಾಳ್ ನೋಡು, ಒಳ್ಳೆ ದೇವ್ ಕೂತಂಗೆ. ಮನೆಗೆ ಬಂದವ್ರೆ ಎದ್ದು ನಿಂತ್ಕೊಂಡು ಏನಾರ ನೀರು ಬೇಕಾ, ಕಾಪಿ ಬೇಕಾ ಕೇಳೋಣ ನನಗೆ ಜ್ಞಾನ ಇಲ್ವ ಇದಕ್ಕೆ? ಅದೇನು ಬುದ್ಧಿ ಕಲ್ಸ್ಕೊಂಡು ಮಡಿಕೊಂಡಿದ್ದವ್ರು ಅಪ್ಪ ಅವ್ವ ಕಾಣಿದ್ನೆ. ಈ ನನ್ನ ಮಗ ಇವಳನ್ನ ಕಟ್ಕೊಂಡು ಅದು ಏನು ಬಾಳ್ಮೆ ಮಾಡ್ತಾನೋ ಇವನ, ಉದ್ದಾರ ಬಿಡು.
ಅಯ್ಯೋ ಬಿಡ್ರತೆ, ನಮ್ಗೆ ಏನಾಗಬೇಕು? ಬನ್ನಿ ನಾವು ಹೋಗೋಣ. ಹೇಳಿದಿವಲ್ಲ, ಅಚ್ಚುಕಟ್ಟಾಗಿ ಮಡಿಕತ್ತಾಳೆ. ಹಂಗು ಮಡಿಕಲ್ಲ ಅಂದ್ರೆ ಖಾಲಿ ಮಾಡಿಸ್ಬಿಟ್ಟು ಕಳ್ಸೋಣ ಅಷ್ಟೇ. 3 ತಿಂಗಳು ಆದ್ಮೇಕೆ ಹೆಂಗಿದ್ರು ಅಡ್ವಾನ್ಸ್ ಕೊಟ್ಟಾರಲ್ಲ, ಅಡ್ವಾನ್ಸ್ ಹಿಡ್ಕೊಂಡು ಕೊಟ್ಬಿಟ್ಟು ಕಳ್ಸೋಣ. ಸರಿನತೆ, ಬರ್ರಿ ಹೋಗೋಣ. ಅಯ್ಯೋ, ಈ ಮನೇನೇ ವಾಸನೆ ಕುಡ್ಕೊಂಡು ಇರಕ್ಕಾಯ್ತಲ್ಲ ನಂಗೆ, ಅಷ್ಟು ಗಬ್ಬು ಬಿಡ್ಸ್ಕೊಂಡವೆ. ಥು. ಥು, ಯಾವಾಗ ತೊಲಗ್ತಾರೋ ಇವರು. ಇನ್ನೇನಾದ್ರೂ ಬೇಕಾ ಆಂಟಿ? ಏನು ಬೇಡ ಕಣವ, ಏನು ಬೇಡ. ಒಂಚೂರು ಮನೆಯ ನೀಟಾಗಿ ಮಾಡ್ಕೊಳ್ಳವ, ನಿನ್ ಕೈ ಮುಗಿತೀನಿ. ನಾವು ಹಿಂದೆ ಈ ಮನೆಗೆ ಮುಂಚೆಗಿದ್ದವರು ಎಷ್ಟು ಕ್ಲೀನಾಗಿ ಮಾಡ್ಕೊಂಡಿದ್ರು ಅಂತ. ಅವ್ರ ಮನೆಗೆ ಎರಡು ಮಕ್ಕಳಿದ್ದು, ಗಂಡ ಹೆಂಡತಿ ಇಬ್ರು ಮಕ್ಕಳಿದ್ರು. ಅವರು ಹೊಸ್ದಾಗಿ ಸ್ವಂತ ಮನೆ ಕಟ್ಕೊಂಡು ಹೋದ್ರು. ಎಷ್ಟು ನೀಟಾಗಿ ಮಾಡ್ಕೊಳ್ಳೋರು ಅವರು. ನೀನು ಸ್ವಲ್ಪ ಅದೇ ಥರ ಕ್ಲೀನಾಗಿ ಮಾಡ್ಕೊಳ್ಳಿ. ಇರೋರಿಬ್ರು ಏನಕ್ಕೆ ಇಷ್ಟು ಗಲೀಜು ಮಾಡ್ಕೋತೀರಾ? ಈ ಥರ ಎಲ್ಲ ಇದ್ರೆ ನಮ್ಗೆ ಇಷ್ಟ ಆಗಲ್ಲಪ್ಪ. ನಮ್ಮ ಅತ್ತೆ ಸುಮ್ಮನೆ ಆಮೇಲೆ ಖಾಲಿ ಮಾಡಿಸ್ಬಿಡ್ತಾರೆ ಹೇಳ್ದಂಗೆ ಕೇಳ್ದಂಗೆ. ಅದೆಲ್ಲ ಬೇಡ. ಸುಮ್ಮನೆ ಸ್ವಲ್ಪ ಕ್ಲೀನಾಗಿ ಮಾಡ್ಕೊಂಡು ಕ್ಲೀನಾಗಿರಿ. ಆಮೇಲೆ ಜೋರ್ ಜೋರಾಗಿ ಗಲಾಟೆ ಮಾಡೋದು, ಜಗಳ ಮಾಡೋದೆಲ್ಲ ಮಾಡಂಗಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಒಂದ್ ಸ್ವಲ್ಪ ಬಾಗಿಲು ಇರುತ್ತಲ್ವಾ, ಅದನ್ನೆಲ್ಲ ಕ್ಲೀನಾಗಿ ಬಾಗಿಲು ಒರೆಸಿ, ಅರ್ಶಿನ ಕುಂಕುಮ ಇಟ್ಟು ಎಲ್ಲ ಸ್ವಲ್ಪ ಕ್ಲೀನಾಗಿ ಮಾಡ್ಕೋಬೇಕು. ಅದಾದ್ಮೇಲೆ ಜೋರ್ ಜೋರಾಗೆಲ್ಲ ಮಾತಾಡೋದು, ಮನೆಗೆಲ್ಲ ಮಳೆ ಹೊಡೆಯೋದು, ಇದೆಲ್ಲ ಮಾಡಕ್ ಹೋಗ್ಬೇಡಿ, ಆಯ್ತಾ? ಇದೇನು ನಿಮ್ಮ ಮನೇಲಿ ಒಂದು ಕೂತ್ಕೊಳ್ಳೋಕೆ ಚೇರು ಇಲ್ವಲ್ಲಪ್ಪ? ಒಂದು ಚೇರ್ ಮಾಡ್ಕೋಬೇಕಲ್ವಾ? ಅಯ್ಯೋ, ಬಾಡಿಗೆ ಮನೆ ಮಾತ್ರ ಕೊಡ್ತೀರಾ, ಸ್ವಲ್ಪ ಚೇರು ಪಾರು ಎಲ್ಲ ಕೊಡ್ತೀರಾ ಅಂತ ನಾವು ಅನ್ಕೊಂಡಿದ್ದು. ನೋಡಿದ್ರೆ ಬರೀ ಮನೆ ಕೊಟ್ಟಿದ್ದೀರಲ್ವಾ? ನಾವೇ ಎಲ್ಲ ತಗೊಬರ್ಬೇಕು.
ಹಾಂ, ನೋಡಿ ಮಗಳು ಆಂಕರವ, ಇವಳು ಆಂಕಾಗ ಹಾಡ್ಗೋಗ ಹೆಂಗೆ ಮಾತಾಡ್ತದ ನೋಡು. ನಾವು ಮನೆ ಕೊಡೋದಲ್ಲದೆ ಇವಳಿಗೆ ಚೋರು, ಚಪ್ಪಲೆ ತಪ್ಪಲೆ ಚೊಂಬು ಎಲ್ಲ ಕೊಡ್ಬೇಕಾ? ಅಯ್ಯೋ, ಸುಮಾರು ದೊಡ್ಕಣಿ ನೀವು ಉಳುವ ಏನೋ ಅನ್ಕೊಂಡಿದ್ದೆ. ಬಾ ಹೋಗನೆ, ಇವ್ರನ್ನ ಮೊದಲು ಮನೆ ಖಾಲಿ ಮಾಡ್ಸ ಕಳ್ಸೋಣ ಆಚೆಗೆ.
ಏ, ಬನ್ನಿ ನೀವು, ಬನ್ನಿ ಹೋಗೋಣ ನಾವು. ಅವಳೆಲ್ಲ ಮಾಡ್ಕೊಳ್ಳಿ. ನಮ್ಮ ಇವ್ರಿಗೆ ಹೇಳೋಣ ಬನ್ನಿ. ಲೇ, ಸೀಮೆಗಿಲ್ದಿರೋ ಮನೆ ಕೊಟ್ಟಿರೋರಂಗ ಆಡ್ದಂಗ ಆಡ್ತಾರೆ. ಈ ಕಿತ್ತೋಗಿರೋ ಮನೆಗೆ ಕ್ಲೀನಾಗಿ ಬೇರೆ ಮಾಡ್ಕೋಬೇಕಂತೆ. ಏನ್ ಸೀಮೆಗಿಲ್ದಿರೋ ಮನೆ ಇದು? ಥು, ಏನು ಕಾಲ್ ಚಾಚಕ ಅಷ್ಟು ಜಾಗ ಇಲ್ಲ. ಇದೇ ತಪ್ಪ ಐತೆ. ಇದಕ್ಕೆ ಕ್ಲೀನಾಗಿ ಬೇರೆ ಮಾಡ್ಕೊಂಡು ಬಾಗಿಲೆಲ್ಲ ಒರೆಸ್ಬೇಕಂತೆ. ಮನೆಗೇನು ಗೋಡೆಗೆ ಮಳೆ ಬೇರೆ ಹೊಡಿಬಾರ್ದಂತೆ. ಓಹೋ, ಏನು ಅರಮನೆ ಇದು! ಹೆಂಗ್ ಹೇಳ್ತಾರೆ ನೋಡು ಬಂದು. ಥು, ಎಲ್ಲಿ ಬಂದು ಸಿಕ್ಕಾಕೊಂಡಿದ್ದೀನ ನಾನಂತೂ. ಎಂತೆಂಥ ರೀಲ್ಸ್ ಬರ್ತಾ ಇತ್ತು. ಈ ಅಭಿನು ಈ ಹಾಳಾದವರು ಬಂದ್ಬಿಟ್ಟು ನನ್ನ ರೀಲ್ಸ್ ನೋಡೋದೆಲ್ಲ ತಪ್ಪಿಸ್ಬಿಟ್ರು. ಹಳೆ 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 ರೀಲ್ಸ್ ಎಲ್ಲ ಎಷ್ಟು ಚೆನ್ನಾಗಿತ್ತು, ಅದು ಸಿಗ್ತಾನೆ ಇಲ್ವಲ್ಲ. ಹುಡುಕ್ಬಿಟ್ಟು ಫುಲ್ ನೋಡ್ಬೇಕು ಇವತ್ತು. ಮತ್ತೆ ಇವತ್ತೊಂದು ಫಿಲಮ್ ನೋಡಬೇಕು. ಅಯ್ಯೋ, ಈ ಮನೆಯೆಲ್ಲ ಯಾಕೆ ಇಷ್ಟು ಗಲೀಜಾಗಿದೆ? ಏನು ಮಾಡೋದು? ಅವನೇ ಬಂದು ಬೇಕಾದ್ರೆ ಮಾಡ್ಕೋತಾನೆ, ನಾನೇನು ಮಾಡೋಕ್ಕೋಗಲ್ಲ. ನನಗೆ ಮನೆ ಕೆಲಸದವಳ ಇದೆಲ್ಲ ಮಾಡೋಕ್ಕೆ. ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.
ಮೊದಲು ಮನೆ ಖಾಲಿ ಮಾಡಿಸ್ಬೇಕು ಇವ್ರನ್ನೇ. ಮನೆ ಇಲ್ಲಾಂದ್ರೆ ಕುಳಿಗಾರಿಸ್ಬಿಡ್ತಾರೆ. ಹಾಂ.